ಸ್ನೇಹಿತರ ಬಳಗದಿಂದ ಎಂಟನೇ ವರ್ಷದ ಉಚಿತ ನೇತ್ರ ಶಿಬಿರ ಕೂಡ್ಲಿಗೆಯ ಸ್ನೇಹಿತರ ಬಳಗದ ವತಿಯಿಂದ ದಿವಂಗತ ಅಬ್ದುಲ್ ರೌಪ್ ಸಾಹೇಬ್ ಅವರ ಸ್ಮರಣಾರ್ಥವಾಗಿ ಎಂಟನೇ ವರ್ಷದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಫೆಬ್ರವರಿ ಒಂದರಂದು ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ನಡೆಸಲಾಯಿತು ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಶಿಬಿರದಲ್ಲಿ ಕೂಡ್ಲಿಗೆ ಹಿರೇಮಠದ ಪ್ರಶಾಂತ ಸಾಗರ ಸ್ವಾಮೀಜಿಯವರು ಕಾರ್ಯಕ್ರಮದ ಸಾನಿಧ್ಯ ವಹಿಸಿ ಮಾತನಾಡಿದರು ಸ್ನೇಹಿತರ ಬಳಗದವರು ಸಾಮಾನ್ಯ ಜನರ ಅಶಕ್ತರ ಸೇವೆ ಮಾಡುತ್ತಿದ್ದಾರೆ ಜನಸೇವೆಯೇ ಜನಾರ್ದನ ಸೇವೆ ಎಂಬ ನುಡಿಗಟ್ಟಿನಂತೆ ಸೇವೆ ಇದ್ದಾರೆ ಬಸವಣ್ಣನವರ ವಚನದಂತೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜ ಸೇವೆ ಸಲ್ಲಿಸ್ತಾ ಇದ್ದಾರೆ ಎಂದರು ಅಖಿಲ ಮೌಲಾನಾ ಸಾಬ್ ಅವರು ಮಾತನಾಡಿದರು ಅಲ್ಲಾಹ ಮಾನವನನ್ನು ಅತಿ ಹೆಚ್ಚು ಪ್ರೀತಿಸುತ್ತಾರೆ ಅಶಕ್ತ ಜನರ ಸೇವೆ ಮಾಡುವುದರಿಂದ ಸೇವೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಕೋಟಿ ಪುಣ್ಯ ದೊರಕಲಿದೆ ಎಂದರು ಚೋರಾಜ್ ಚೋರನೂರಿನ ವಾಲ್ಮೀಕಿ ಸಮುದಾಯದ ಹಿರಿಯರಾದ ಅಡಿವೆಪ್ಪ ಅವರು ಮಾತನಾಡಿದರು ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ ಅತ್ಯಮೂಲ ಸೇವೆ ಮಾಡುವ ಸ್ನೇಹಿತರ ಬಳಗದ ಕಾರ್ಯ ಶ್ಲಾಘನೀಯವಾಗಿದೆ ಅಂತ ಹೇಳಿದರು ಹಿರಿಯ ಕಾಂಟ್ರಾಕ್ಟರ್ ಇಸ್ಮಾಯಿಲ್ ಸಾಬ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಹೊಸಪೇಟೆಯ ನೇತ್ರ ಲಕ್ಷ್ಮೀ ವೈದ್ಯಾಲಯದ ವೈದ್ಯರಾದ ಅಶ್ವಿನಿ ಆರ್ ಶ್ರೀನಿವಾಸ ದೇಶಪಾಂಡೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ ಸಾಧಕರಿಗೆ ಗೌರವ ಸನ್ಮಾನವನ್ನು ಹಮ್ಮಿಕೊಳ್ಳಲಾಯಿತು ಹೃದಯ ರೋಗ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿಯವರು ಮಹಿಳಾ ತಜ್ಞ ವೈದ್ಯರಾದ ನಾಗರಾಜ್ ಹಾಗೂ ನ್ಯಾಯಾಧೀಶರಾದ ಭುವನೇಶ್ವರಿ ಪ್ರಿಯಾಂಕಾ ಐಪಿಎಸ್ ವಿಜಯ್ ಕುಮಾರ್ ಬ್ಲಾಕ್ ಕಮಾಂಡೋ ಅಮೀನ್ ಉದ್ದಿಶ್ ಬಾಷಾ آپ پنچر تجربہ کنڈن کرا پور کارمکر سنگھ ادا پرباکر پٹھ پنچاج سدسر اسمان صاحب بلاک کا گر سکن گوڑ کر مہیلا گھٹکر جنکل ناگیو پٹھ شٹرو پپ واک سمدراد ملاپور برم یس مکھنر اگڑی گنےش گرام دیا آئگار تڑوار سرش کرم گوڈ اس بڑی محمد فیاج ابدل جبار ಅಬ್ದುಲ್ ವಾಹಿದ್ ಅರಣ್ಯ ಇಲಾಖೆಯ ಮಹೇಶ್ ಅತಿಪ್ ಅಸೀಫ್ ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು ಡಿಪ್ಲೊಮಾ ಕಾಲೇಜಿನ ವಿದ್ಯಾರ್ಥಿಗಳು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮತ್ತು ರಾಘವೇಂದ್ರ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಗೃಹ ರಕ್ಷಕ ದಳದವರು ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗಿಯಾಗಿ ಸ್ವಯಂ ಸೇವಕರಾಗಿ ಸೇವೆಯನ್ನು ಮಾಡಿದ್ರು ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು ಶಾಂತಿ ಸುವ್ಯವಸ್ಥೆಯಿಂದ ಶಿಬಿರವನ್ನು ಯಶಸ್ವಿಗೊಳಿಸಿದ್ರು ಈ ಶಿಬಿರದಲ್ಲಿ ಸಾವಿರಾರು ಜನ ನೇತೃತ್ವ ಭಾಷಣೆ ಮಾಡಿಸಿಕೊಂಡರು ನೂರಕ್ಕೂ ಹೆಚ್ಚು ಜನರು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು ವರದಿ ವಿಜಯ بلکہ یہ یہ اپنے بھلائی بھلائی ہے کیوں ان کے ساتھ کرو گے ایک وقت آئے گا کہ یہ بھلائیاں تمہارے ساتھ جو ہے دوسرے تمہارے بچوں کے ساتھ کریں گے تو لہذا ایک بہترین قدم انہوں نے اٹھایا ہے مسلسل الحمد الحمدللہ بلا نوائے کام کرتے جا رہے ہیں میں ان کو مبارک مبارکبادی دیتا ہوں اور آپ سے گزارش کرتا ہوں کہ اس کام کو آپ ہمیشہ خائم و دائم رکھیں اللہ آپ کا حامی و ناصر ہو اللہ آپ کی خدمات کو قبول فرمائے آپ پر آنے والی ہر قسم کی دنیا مصیبتوں کو رب جائنا دور فرمائے السلام علیکم ورحمت اللہ دن مسلمی شبنا نیت دلتا نما مسلم سماجدہ مولی اکیل سائے پر چپڑے صاحب ಸಹೋದರರು ಇಸ್ಮಾಯಿಲ್ ಸಾಹೇಬರು ಇದೀಗಂತಹ ಗುಲಾಬಿ ಪೂಜೆ ಮೂಲಕ ಸ್ವಾಗತವನ್ನು ವಹಿಸ್ತಾ ಇದ್ದಾರೆ ನಮ್ಮ ಸ್ನೇಹಿತರ ಬಳಗ ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾಹಿತ್ಯವನ್ನು ವಹಿಸಿದಂತ ಪರಮ ಪೂಜ್ಯ ಪ್ರಶಾಂತ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಅವ್ರು ಮಾಡಿದ್ರ ಅವರು ಮಠದಿಂದನೇ ಮಾಡಿದ್ರು ಇವತ್ತು ಅಂತ ಪೂಜಾರ ಎಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯವನ್ನು ಕಾಪಾಡಿ ನಮ್ಮ ರಹಮಾನ್ ಬಾಯಿ ಅವರು ಇನ್ನೂ ಬಹಳ ಜನಕ್ಕೆ ಕಂಡುಕೊಳ್ಳುವಂತ ಕೆಲಸವನ್ನ ಹದಿನಾರು ವರ್ಷದ ಹುಡುಗ ಆ ಹುಡುಗ ಕಣ್ಣ ಒಂದು ಸಣ್ಣ ಅಳಿಬದೆ ಇದು ಬಹಳ ದೊಡ್ಡ ವಿಚಾರ ದಯವಿಟ್ಟು ಅಮ್ಮನೆ ನಿಮ್ಮ ಗಲಾಟೆ ಮಾಡುವಂತ ಕೇಳಿದ್ದವರು ಇದು ದೊಡ್ಡಕ್ಕಿಂತ ಸುಟ್ಟಿಕ್ಕಿಂತ ಹಣಕ್ಕಿಂತ ದೊಡ್ಡವಾದ ಆ ಹದಿನಾರು ವರ್ಷದ ಹುಡುಗರ ಕಣ್ಣಲ್ಲಿ ತಿಳಿದ ಕೇಳಿದಾಗ ನಾನು ಹೇಳ್ಬೋದ ನಾನೇ ಡಾಕ್ಟರ್ ನಾನು ಇದೆ ಸಾಕು ಬಂದ್ರೆ ಬಂದಿದ್ದ ಪೇಶೆಂಟ್ ನಾನು ಅವ್ರು ಕಳಿಸ್ಕೊಡ್ತೇನೆ ಅಂತ ಹೇಳಿದ್ರು ಅವ್ರಿಗೆ ಕಳಿಸ್ಕೊಂಡು ಅವರಿಂದ ನಾನು ಹೋಗಿದ್ದೆ ಹೊಸಪಿಟಿಗೆ ಅವರು ಅತ್ತಿನಿಂದ ನಾಗಿದ್ದಾರೆ ಅಲಖ್ಯವಾಗಿದ್ದಾರೆ ಕಣ್ಣು ಕಣ್ಣವಾಗಿದೆ ಜಾತ್ರ ಸೇವಿಯ ನಿಮ್ಮ ಊರಲ್ಲಿ ಯಾರ ಹೇಳಿದ್ದಾರೆ ಕಣ್ಣು స్నేహిత వర్గ ఈక్రమ ఆయోజన సేవ అంతనే ఆర్థిక దొరికి డబ్బు సాకస్త సంతోష సిగ నెమ్మది సిగ్ సేవ ನಮ್ಮ ಜೊತೆಯಲ್ಲಿ ನಮ್ಮ ಈ ವರ್ಷ ಈ ಕಾರ್ಯಕ್ರಮ ಎರಡು ವರ್ಷ ನಾನು ಬೆಂಗಳೂರು ಜೊತೆ ಸೇವಕಿ ಅದು ದೊಡ್ಡ ಟೀಮ್ ಆಗಿ ಇಡೀ ಕ್ಯಾಂಪ್ ಮಾಡುವಂತ ಆ ಒಂದು ದೊಡ್ಡ ಟೀಮ್ ಎಲ್ಲ ತಮ್ಮ ಮನೆಯ ವೇದಿಕೆಗಳು ದಯವಿಟ್ಟು ಹೋಗಬೇಕು ಎಲ್ಲ ತಮ್ಮ ವಿಶ್ವದ್ಯಂತ ಅಂಗಶಾಲೆಯ ಮುಖ್ಯ ಮುಖ್ಯಸ್ಥರು ದಯವಿಟ್ಟು ವೇದಿಕೆ ಬನ್ನಿ ನಾನು ಕೊಡ್ತಾ

ಜನರಿಗೆ ಆಕರ್ಷಣೆ ಮಾಡಿದ್ದಾರೆ ಜೋರ ಎಪ್ಪನರಿಗೆ ಇದು ಹುಡುಗ ಮಾಡ ಸಾವಿರ ಜನರಿಗೆ ಆಕರ್ಷಿಸಿದ್ದಾರೆ ಮಾಡಿದ್ದಾರೆ ಅಂತ ಒಂದು ಮಹಾನ್ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ ನಮ್ಮ ಆತ್ಮೀಯ ಜನರು ಆ ಗುಣಿಯಿಂದ ಯಾವುದೇ ದೇಶದ ಕ್ಯಾಂಪನ್ಗಳ ாதி ஜனங்கே இல்ல எல்லா ஜன மனுஷனி விட்டு நான் வந்து மனுஷ ஆசப்போ அவர தாயி ஆறு பாயி அவருக்கு சொல்லித்தார் کہنے والوں نے کہا کہ تم اگروں کے ساتھ بھلائی کرو گے یہ بھلائی لوگوں کے ساتھ نہیں ہے بلکہ اپنے ساتھ ہے جو بھلائی کے ساتھ تم کر